ಸ್ಯಾಂಡಲ್ವುಡ್ ಅಂಗಳದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಪ್ರತಿಭೆಗಳ ಸಿನಿಮಾಗಳು ಬರ್ತಾನೇ ಇದೆ. ಆದ್ರೆ ಅದರ ಮಧ್ಯೆ ಗಟ್ಟಿಯಾಗಿ ಉಳಿದುಕೊಳ್ಳುವ ಸಿನಿಮಾಗಳು ಬೆರಳೆಣಿಕೆಯಷ್ಟು ಮಾತ್ರ. ಅಂತಹ ಬೆರಳೆಣಿಕೆಯ ಸಿನಿಮಾಗಳ ಸಾಲಿನಲ್ಲಿ ಉಳಿದುಕೊಂಡು ಭರವಸೆ ಮೂಡಿಸಿರುವ ಸಿನಿಮಾ ರಾಜ್ಕುಮಾರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಮತ್ತು kirik party.
ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ.
ಒಟ್ಟಾರೆ ಎಲ್ಲ ಆಂಗಲ್ನಲ್ಲೂ ನಾವು ನೋಡುವುದಾದರೆ ಕನ್ನಡ ಸಿನಿಮಾಗಳಲ್ಲಿ ಕುತೂಹಲ, ಸೌಂಡ್, ಮಾಸ್ ಫೀಲಿಂಗ್, ಹೊಸ ಹೊಸ ಕನಸುಗಳೊಂದಿಗೆ ಹೊಸಬರ ಸಿನಿಮಾಗಳು ಬರ್ತಾನೆ ಇರುತ್ತದೆ. ಆದರೆ ವಿಶ್ವಾದ್ಯಂತ ಸದ್ದು ಮಾಡಿ ನೋಡುಗರ ಮನಸ್ಸಿನಲ್ಲಿ ನೆನಪುಳಿಯುವಂತೆ ಮಾಡುವ ಸಿನಿಮಾಗಳು ಕೆಲವು ಮಾತ್ರ.
ಡೆನ್ನಾನ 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 ಡೆನ್ನಾನಿ.
ಕನ್ನಡ ಸಿನಿಮಾಗಳನ್ನು ಕನ್ನಡ ಸಿನಿಪ್ರಿಯರು ಕೈ ಹಿಡಿದೇ ಹಿಡಿಯುತ್ತಾರೆ ಎನ್ನುವುದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರಾಜ್ಕುಮಾರ ಮತ್ತು kirik party cinema. ಈ ಎರಡು ಸಿನಿಮಾಗಳು ದೊಡ್ಡ ಆಟ ಆಡಿ ಕನ್ನಡ ಚಿತ್ರರಂಗದಲ್ಲೇ ಧೂಳೆಬ್ಬಿಸುತ್ತಿರುವ ಸಿನಿಮಾಗಳು. ತೆಲುಗು, ತಮಿಳು, ಮಲಯಾಳಂ ಭಾಷೆಯ ಸಿನಿಮಾಗಳು ಕೂಡ ಅಷ್ಟೊಂದು ಸದ್ದು ಮಾಡಲಿಲ್ಲ. ಆದರೆ ಕನ್ನಡ ಚಿತ್ರರಂಗ ಸಪ್ತ ಸಾಗರವನ್ನು ದಾಟಲು ಸಜ್ಜಾಗಿದೆ. ರಾಜ್ಕುಮಾರ ಮತ್ತು kirik party ಸಿನಿಮಾಗಳು ಜನಮನ ಗೆದ್ದು ಶತ ದಿನೋತ್ಸವ ಆಚರಿಸುವ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಇತಿಹಾಸಕ್ಕೆ ನಾಂದಿಯಾಡಿವೆ.
ಎಲ್ಲರೂ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಒಂದ್ ನಿಮಿಷ ಸೈಲೆನ್ಸ್, ಒಂದ್ ನಿಮಿಷ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋ ಉದ್ದೇಶ ಸೇಡು.
ನಮ್ಮ ಕನ್ನಡ ಚಿತ್ರರಂಗ ಮನಸ್ಸುಗಳ ಬದಲಾವಣೆಗೆ ಸಾಕ್ಷಿಯಾಗಿ ಹೊಸ ಪರ್ವಕ್ಕೆ ನಾಂದಿ ಹಾಡಿ ಅರ್ಥಪೂರ್ಣವಾದ ಸಿನಿಮಾಗಳನ್ನು ಸಿನಿಪ್ರಿಯರಿಗೆ ನೀಡಲಿ ಎನ್ನುವುದೇ ನಮ್ಮ ಆಶಯ.
Shut up, you dirty foreign girl! Don't ever dare talk a single word about my country.
Sushmita, Jtv news.